ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಹೊರವಲಯದಲ್ಲಿ ಇರುವ ಶಾಲೋಮ್ ಪ್ರಾರ್ಥನಾ ಮಂದಿರದ ಹೊರಗಡೆ ಇರುವ ಮೆಟ್ಟಿಲುಗಳ ಬಳಿ ಅರವತ್ತೊಂದು ವರ್ಷದ ತಿಪ್ಪಣ್ಣ ವಡ್ಡರ್ ಎಂಬ ವ್ಯಕ್ತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಜರುಗಿದೆ. ನೇಣಿಗೆ ಶರಣಾದ ವ್ಯಕ್ತಿಯು ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದ ತಿಪ್ಪಣ್ಣ ವಡ್ಡರ್ ಎಂದು ಗುರುತಿಸಲಾಗಿದೆ. ಮೃತ ತಿಪ್ಪಣ್ಣನು ಆಗಾಗ ಬೆಳ್ಳಟ್ಟಿ ಗ್ರಾಮದ ಚರ್ಚ್ಗೆ ಪ್ರಾರ್ಥನೆ ಮಾಡಲು ಬರುತ್ತಿದ್ದರು ಎಂದು ಮಾಹಿತಿ ಲಭ್ಯವಾಗಿದೆ. ಮೃತ ತಿಪ್ಪಣ್ಣನು ಈತನು ಕಳೆದ ಭಾನುವಾರ ಸಹ ಚರ್ಚ್ಗೆ ಬಂದಿದ್ದು, ಸೋಮವಾರ ಬೆಳಿಗ್ಗೆ ನೋಡಿದಾಗ ನೇಣು ಹಾಕಿಕೊಂಡಿರುವಂತಹ ವಿಷಯ ಗೊತ್ತಾಗಿದೆ. ಮೃತ ತಿಪ್ಪಣ್ಣನು ತನ್ನ ಜೇಬ್ನಲ್ಲಿ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ದು, ತನ್ನ ಸಾವಿಗೆ ಶಾಲೋಮ್ ಪ್ರಾರ್ಥನಾ ಮಂದಿರದ ವಿನಯ್ ಹಾಗೂ ಭಾರತಿ ಇವರೇ ಕಾರಣ ಎಂದು ಉಲ್ಲೇಖಿಸಿದ್ದಾರೆ ಎಂದು ಪೊಲೀಸ್ ಇಲಾಖೆಯ ಮೂಲಗಳು ತಿಳಿಸಿವೆ. ಘಟನೆಯ ಸ್ಥಳಕ್ಕೆ ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ, ಸಿಪಿಐ ಹಾಗೂ ಗದಗ್ ಉಪ ಅಧೀಕ್ಷಕರು ಭೇಟಿ ನೀಡಿರುವ ಮೂಲಕ ಪರಿಶೀಲನೆ ನಡೆಸಿದ್ದು, ಈ ಕುರಿತು ಪಿಎಸ್ಐ ಈರಪ್ಪ ರೀತಿ ಇವರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ಆಕೆ ಇವ್ರದ್ದೇನು ಇರ್ತಾವ ಅಂದ್ಬಿಟ್ಟ ಹಂಗಾಗಿ ಸುಮ್ಮನೆ ಆಗ್ಬಿಟ್ಟು. ಹಾಂ ಹಾಂ ಅದ ಈಗ ಡಿಸ್ಕಷನ್ ಭಾಳ ನಡ್ದಿರೋದು ಈಗ. ಹಾಂ, ಇಲ್ಲ, ಅವ್ರದ್ದು ಐತಿ ಏನೋ ಒಳಗಿಂದ ಒಳಗೆ ಐತೆ, ಅದು ಗೊತ್ತಾಗಬೇಕು.
ಡಿ ಎಸ್ ಅವ್ರು ಬರ್ರಿ, ಮಾಡಿ ಮುಂದಿನ ಪ್ರೊಸೀಜರ್ ಮಾಡೋಣ. ನಾವು ನಿಮ್ಗೆ ಅದನ್ನ ಕೊಡೋದು.
ಈಗ ನಮ್ಮ ಮಾವರು ಬರ್ ಬರಕತ್ತಾರೆ, ಅವ್ರು ಬಂದ ತಕ್ಷಣ.
ಅಲ್ಲ, ಡಿ ಎಸ್ ಅವ್ರು ಅವ್ರ ಇನ್ವೆಸ್ಟಿಗೇಷನ್ ಹಂಗೆ ಇದಾಕಂತ ಬರ್ರಿ.
ಭಾಳ ಲೇಟ್ ಆಗತ್ತೆ ಸರ್, ಬೆಳೆ ತೆಗೆದ್ರಂತಾರೆ, ಹೊರಗೆ ಬರ್ತಾರೆ.
ಯಾರು ಸಿದ್ದಣ್ಣ?
ಅಲ್ಲಪ್ಪ, ಈಗ ಕಳ್ ಕರೆಸ ನಿಮ್ಮ ಮಾವರ ಜೊತೆ ಡಿ ಎಸ್ ಅವ್ರು ಮಾತಾಡ್ತಾರೆ.
ಯಾರು ಸಿದ್ದಣ್ಣ?
ಬಂದ್ರ ತಡ್ರಿ, ಬಂದ್ರಂತ ಯಾರ ಕರ್ಸಿ.
ಹ್ಞೂ ತಡಿ ಬರ್ರಿ ತಡಿ ಸರ್.
ಇಲ್ಲಿ ಯಾರೋ ಒಬ್ರು ಬರಾಕ್ ಕುಂತಾರಂತ.
ಅಲ್ಲಪ್ಪ, ಅವ್ರು ಡಿ ಎಸ್ ಅವ್ರು ನಿಂದ್ರಿಸಿ ನಿಂದಿರ್ಬೇಕು.
ಅಲ್ರಿ ಸರ್,
ಐದು ಗಂಟೆಗೆ ಮತ್ತೆ ಮೀಟಿಂಗ್ ಇತ್ತು, ಮೀಟಿಂಗ್ ಬಿಟ್ಟು ಬಂದಾರ ಈಗ ಅವ್ರು.
ಇಷ್ಟೊಂದು ಬಿಡೋಕ್ಕಾಗತ್ತೆ ಸರ್, ಇನ್ನೊಂದು ಐದು ನಿಮಿಷ ಕಾಯಕ್ಕೆ ಇಲ್ಲೇ ಬ್ಯಾಟ್ಗದಾರ ಮತ್ತೆ ಬಂದ್ಬಿಡ್ತಾರೆ ಸರ್. ಮತ್ತೆ ಏನಂತ ಅವರು ತಮ್ಮರ್ರೆ ಬೇರೆ ಅಲ್ಲ ಅವರು. ಐದು ನಿಮಿಷ ಅಷ್ಟೇ, ಮತ್ತೆ ಏನು ಬಂದು ಬಿಡ್ತಾರಂತ ಮತ್ತೆ
ಅಲ್ಲ, ಈಗ ಅವ್ರು ಸಾಹೇಬ್ ಮೀಟಿಂಗ್ ಗೀಟಿಂಗ್ ಎಲ್ಲ ಬಿಟ್ಟು ಬಂದಾರ.
ಬೈಕ್ ತೊಗೊಂಡ್ ಹೋಗ್ಯಾರ ತಡ್ರಿ, ಬೈಕ್ ತೊಗೊಂಡ್ ಹೋಗ್ಯಾರ.
ಕಟ್ಟಂಬರ್ತಾರೆ ಸರ್.
ಬೆಳಗಿಂದ ಮತ್ತೆ ನೀವು ಲೇಟ್ ಆಗತ್ತಂತ ಅಂತ ಹೇಳಿದ್ರಿ. ಈಗೆಲ್ಲ ಮಾಡಿ ಮತ್ತೆ ಡಿ ಎಸ್ ಅವ್ರು ಕರ್ಸಿ ಮತ್ತೆ ಈಗ ಡಿಲೇ ಮಾಡ್ತೀನಂದ್ರೆ
ಇಲ್ಲ ಸರ, ಈಗ ಅವು ನಮ್ಮ ತಮ್ಮ ಮಾತಾಡ್ದಂಗೆ ಗೊತ್ತ ಸರ. ಈಗ ಹೋಗ ಹೋಗ್ಬಿಟ್ಟ ಈಗ ಇಬ್ಬರು ಹೆಣ್ಮಕ್ಳು ಅದಾರ.
ಇಬ್ಬರ ಮಕ್ಳು ಅದಾರಲ್ಲ ಸರ, ಹಿಂದಕ್ಕೆ ಅವ್ರಿಗೆ
ಈಗ ಹೆಣ್ಮಕ್ಳು ಅವ್ರು ಎಲ್ಲಿ ಮಾಡ್ಬೇಕು ಅವನು ವಿಚಾರ.
ಇಬ್ಬರು ಯಾಕೆ, ಅವ್ರಿಗೆ ಏಳು ಮಂದಿ ಜನ ಮಕ್ಳು ಅದಾರ.
ಏಳು ಮಂದಿ ಅದಾರ ಸರ, ಅದಾರ ಸರ.
ಇಲ್ಲ ಸರ, ಇದ್ದಾರ ಗಂಡು ಮಕ್ಳು ಇಲ್ಲ ಸರ್, ಯಾಲಿ ತೋರ್ಸ್ಯಾರ ಸರ.
ಎಲ್ಲಾರು ಲಗ್ನ ಇವ್ರು ಇಬ್ರು.